ರಾಜ್ಯದ ಕಾಂಗ್ರೆಸ್ ಸರ್ಕಾರ ಜನಪರವಾಗಿದ್ದು ವಿರೋಧ ಪಕ್ಷದವರ ಹೇಳಿಕೆಗಳಿಗೆ ಕಿವಿಗೊಡಬೇಡಿ ಎಂದು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಹೇಳಿದರು. ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ನಲ್ಲಿ ಹತ್ತು ಕೋಟಿ ವೆಚ್ಚದ ವಿವಿಧ ಅಭಿವೃದ್ಧಿ ಯೋಜನೆಗಳ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಸರ್ಕಾರ ಗ್ಯಾರಂಟಿ ಯೋಜನೆಗಳ ಹೊರತಾಗಿಯೂ ಹಲವಾರು ಅಭಿವೃದ್ಧಿ ಕೆಲಸಗಳಿಗೆ ಮುಂದಾಗಿದೆ. ವಿರೋಧ ಪಕ್ಷದವರು ಇಲ್ಲಸಲ್ಲದ ಆರೋಪಗಳನ್ನು ಮಾಡುತ್ತಿದ್ದು ಅವುಗಳಿಗೆ ಕಿವಿಗೊಡುವುದು ಬೇಡ ಎಂದರು. ಕೆಆರ್ಎಸ್ನ ಜನತೆಗೆ ಈ ಹಿಂದೆ ನೀಡಲಾಗಿರುವ ಹಕ್ಕುಪತ್ರಗಳು ಸಿಂಧುವಲ್ಲ. ಕೆಲ ದಿನಗಳಲ್ಲಿ ಇಲ್ಲಿನ ಜನತೆಗೆ ಕಾನೂನು ಪ್ರಕಾರವಾಗಿ ಹಕ್ಕುಪತ್ರ ವಿತರಿಸಲಾಗುವುದು ಎಂದರು. ಇನ್ನು ಕೆಆರ್ಎಸ್ ವೀಕ್ಷಣೆಗೆ ಬರುವ ಪ್ರವಾಸಿಗರಿಂದ ಅಧಿಕ ಶುಲ್ಕ ವಸೂಲಿ ಮಾಡುತ್ತಿರುವ ವಿಷಯವಾಗಿ ಕೇಳಲಾದ ಪ್ರಶ್ನೆಗೆ ಉತ್ತರಿಸಿದ ಶಾಸಕರು, ಶುಲ್ಕ ವಸೂಲಿ ಇಂದು ನಿನ್ನೆಯದಲ್ಲ, ಹಿಂದಿನಿಂದಲೂ ವಸೂಲಿ ಮಾಡುತ್ತಾ ಬಂದಿದ್ದು, ಒಂದು ಹೋಟೆಲ್ನಲ್ಲಿ ಕಾಫಿ ಕುಡಿದರೆ ನೂರು ನೂರೈವತ್ತು ಕೊಡಬೇಕು ಎಂದು ಶುಲ್ಕ ಏರಿಕೆಯನ್ನು ಸಮರ್ಥಿಸಿಕೊಂಡರು. ಸರ್ಕಾರ ಇಲ್ಲಿನ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸಲು ಹಲವು ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ಅಮ್ಯೂಸ್ಮೆಂಟ್ ಪಾರ್ಕ್ ಹಾಗೂ ಕಾವೇರಿ ಆರತಿ ಯೋಜನೆಗಳಿಗೆ ಶೀಘ್ರದಲ್ಲೇ ಚಾಲನೆ ನೀಡಲಾಗುವುದು ಎಂದು ತಿಳಿಸಿದರು. ಚಿತ್ರನಟ ಕಮಲ್ ಹಾಸನ್ ಅವರ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸಿದ ಶಾಸಕರು, ಯಾರೇ ಆಗಲಿ ಇತರ ಭಾಷೆಗಳಿಗೆ ಧಕ್ಕೆಯಾಗುವ ಹಾಗೆ ಮಾತನಾಡಬಾರದು. ಈ ವಿಷಯದಲ್ಲಿ ಕಮಲ್ ಹಾಸನ್ ಅವರು ಕನ್ನಡಿಗರ ಕ್ಷಮೆ ಕೋರಲೇಬೇಕು ಎಂದು ಆಗ್ರಹಿಸಿದರು. ಇನ್ನು ಕಾವೇರಿ ನದಿ ತೀರದ ಒತ್ತುವರಿ ಬಗ್ಗೆ ಕೇಳಲಾದ ಪ್ರಶ್ನೆಗೆ ಉತ್ತರಿಸಿದ ಶಾಸಕರು, ಬಫರ್ ಝೋನ್ನಲ್ಲಿ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವವರನ್ನು ತೆರವು ಮಾಡಿಸಲೇಬೇಕು. ಪ್ರಕೃತಿಗಿಂತ ಯಾರೂ ದೊಡ್ಡವರಲ್ಲ ಎಂದು ಬಫರ್ ಝೋನ್ನಲ್ಲಿ ಅಕ್ರಮ ಕಟ್ಟಡ ನಿರ್ಮಿಸಿಕೊಂಡಿರುವವರಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಇಂದು ಐಪಿಎಲ್ ಮ್ಯಾಚ್ ಇದ್ದು ಹದಿನೇಳು ವರ್ಷಗಳ ಕಾಯುವಿಕೆಗೆ ಇಂದು ಮುಕ್ತಿ ಸಿಗಲಿದೆ. ಶ್ರೀ ಚಾಮುಂಡೇಶ್ವರಿ ದೇವಿ, ಶ್ರೀ ರಂಗನಾಥ ಸ್ವಾಮಿ, ಶ್ರೀ ನಿಮಿಷಾಂಬ ದೇವಿಯ ಅನುಗ್ರಹದೊಂದಿಗೆ ಇಂದು ಆರ್ಸಿಬಿಗೆ ಜಯವಾಗಲಿದೆ ಎಂದರಲ್ಲದೆ ಈ ಸಲ ಕಪ್ ನಮ್ದೇ ಎಂದರು.
ಅಂತ ಗೊತ್ತು. ವೈಯಕ್ತಿಕವಾಗಿ ವಿರೋಧ ಪಕ್ಷದವ್ರು ಮಾಡಬೇಕು, ಮಾಡ್ತಾರೆ ಬಿಟ್ರೆ ಇಡೀ ಶ್ರೀರಂಗಪಟ್ಟಣದ ಅಭಿವೃದ್ಧಿಗೆ ನನ್ನದೇ ಆದಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀನಿ.
ಸರ್, ಪ್ರವಾಸೋದ್ಯಮ ಅಭಿವೃದ್ಧಿಗೆ ಸಾಕಷ್ಟು ಕೆಲಸ ಮಾಡ್ತಿದ್ದೀರಿ. ಆದರೆ ಇಲ್ಲಿ ಪ್ರವಾಸಿಗರು ಸುಲಿಗೆ ಆಗ್ತಿದೆ, ಟೋಲ್ ಹೆಚ್ಚಳ ಮಾಡಿದ್ದೀರಿ, ಪ್ರವೇಶ ಇದಾಗಿದೆ.
ಟೋಲ್ ಮತ್ತೆ ಪ್ರಾರಂಭ ಮಾಡಿದ್ರು.
ಟೋಲು ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ಇಲ್ಲಿ ಲೋಕಲ್ ಅಲ್ಲ. ಟೋಲ್ ಹೆಚ್ಚಿಗೆ ಮಾಡಬೇಕು ಅಂತೇಳಿ ಭಾಳ ದಿವಸಗಳಿಂದ, ಭಾಳ ವರ್ಷಗಳಿಂದ ಇದೆ. ನೀವು ಹೊರಗಡೆ ಹೋಗಿ ಸುಮಾರು ಡಾಲರ್ ಗಟ್ಟಲೆ ದುಡ್ಡು ಕೊಡ್ತೀರಿ. ಇವತ್ತು ಸರ್ಕಾರ ತೀರ್ಮಾನ ತಗೊಂಡು ಐವತ್ತು ರೂಪಾಯಿ ನೂರು ರೂಪಾಯಿ ಮಾಡಿದೆ. ಇವತ್ತು ಏನೇನು ಬೇಕು ಎಲ್ಲವನ್ನ ಈಗ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತಾ ಇದ್ದೀವಿ. ಜೊತೆಗೆ ಏನು ಕಾವೇರಿ ಆರತಿ ಅಂತೇಳಿ ಮ್ಯೂಸಿಕಲ್ ಫೌಂಟನ್ನು ಮತ್ತೆ ರಿನೋವೇಷನ್ ಮಾಡಿ ಹೊಸ ಮ್ಯೂಸಿಕಲ್ ಫೌಂಟನ್ ಮಾಡ್ತಾ ಇದ್ದೀವಿ. ಜೊತೆಗೆ ಕಾವೇರಿ ಆರತಿ ಮಾಡ್ತಾ ಇದ್ದೀವಿ. ಅದರಲ್ಲಿ ಉಚಿತವಾಗಿ ಸಹ ನಾವು ಪ್ರವೇಶ ಕೊಡ್ತಾ ಇದ್ದೀವಿ. ಅದು ಆ ಕಾವೇರಿ ಆರತಿ ಮತ್ತು ಮ್ಯೂಸಿಕಲ್ ಫೌಂಟನ್ನು ಮತ್ತು ಅಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸ್, ಸ್ಥಳೀಯ ಕಲಾವಿದರಿಗೋಸ್ಕರನೇ ಕಲ್ಚರಲ್ ಪ್ರೋಗ್ರಾಮ್ಸ್ ಮಾಡಬೇಕು ಅಂತೇಳಿ ಅದನ್ನು ಸಹ ಮಾಡಿ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲವನ್ನು ದಸರಾದೊಳಗಡೆ ಮಾಡೇ ಮಾಡ್ತೀವಿ.
ಅಂದ್ರೆ ಅದಕ್ಕೂ ದರ ಜಾಸ್ತಿನಾ ಸರ್?
ಭಾಳ ಇದೆಲ್ಲ ನಾವು ಈಗ ಭಾಳ ಹಿಂದಿಂದನೂ ಇದು ಕೂಗಿತ್ತು. ಐವತ್ತು ನಾವು ಏನು ಐನೂರು ರೂಪಾಯಿ ಏನು ಮಾಡಿಲ್ಲ, ಐನೂರು ರೂಪಾಯಿ ಮಾಡಿಲ್ಲ, ನೂರು
ಸರಿ
ಸರ್,
ರೂಪಾಯಿ ಮಾಡಿರೋದು.
ಸರ್, ಎಂಟ್ರಿ ಫೀಸ್ ಅಲ್ಲ
ಒಂದಿಷ್ಟು ಜಿಲ್ಲೆಯ
ಒಂದಿಷ್ಟು ಒಂದು ಕಾಫಿನೇ ಇವತ್ತು ಒಳ್ಳೆ ಹೋಟ್ಲ್ ಕಾಫಿ ಕುಡಿದ್ರೆ ನೂರೈವತ್ತು ರೂಪಾಯಿ ಕೊಡ್ಬೇಕಪ್ಪ, ಇನ್ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಕಾಫಿ ಕುಡಿತೀವಿ ನಾವು. ಕಾಫಿಗಿಂತ ಕಡಿಮೆ ಇದೆ ರೇಟು.
ಸರ್, ಜನಸಾಮಾನ್ಯರು ನೂರೈವತ್ತು ಕೊಟ್ರೆ
ಸರ್, ಎಂಟ್ರಿ ಫೀಸ್ ಅಲ್ಲ, ಟೋಲು ಆಲ್ರೆಡಿ ಅದು ಬ್ರಿಡ್ಜ್ ದುಡ್ಡು ಕಲೆಕ್ಷನ್ ಆಗಿದೆ ಅಂತ ಕೊಟ್ಟಿದ್ದಾರೆ.
ಅದು ಅದು ನಮ್ಮದು ಟೋಲ್ ವಿಚಾರದಲ್ಲಿ ನಮ್ಮ ಪಾತ್ರ ಏನು? ಟೋಲು ಟೋಲು ಕೆಳೆಯ ಟೋಲು ಟೋಲು ನಾವು ಅದು ನ್ಯಾಷನಲ್ ಹೈವೇಯಿಂದ, ನ್ಯಾಷನಲ್ ಇದರಿಂದ, ರಾಷ್ಟ್ರೀಯ ಇದರಿಂದ ಅದನ್ನು ಮಾಡಿರ್ತಾರೆ.
ಹಂಗಾರೆ ನಿಮ್ಮ ಹಾ
ಅದು ಟೋಲ್ ಕಲೆಕ್ಷನ್ಸು ಅವ್ರು ನಿಲ್ಲಿಸ್ಬೇಕು.
ಸರ್, ಇಲ್ಲ ಸರ್, ಅದು ಪಿ ಡಬ್ಲ್ಯೂ ಅದು ನಿಮ್ಮ
ನಮಗೆ ನಾವು ಪಿ ಡಬ್ಲ್ಯೂ ಡಿ ಅವರೇ ಮಾಡೋದು. ಪಿ ಡಬ್ಲ್ಯೂ ಡಿ ಅವ್ರು ಮಾಡಿದ್ರು ರಾಷ್ಟ್ರೀಯ ಅಭಿವೃದ್ಧಿ ಏನು ಎನ್ ಎಚ್ ಐ ಅಂತ ಏನಿದೆ, ಎನ್ ಎಚ್ ಅಂತ ಇದೆ ನ್ಯಾಷನಲ್ ಹೈವೇ ಅವರು, ಅದಕ್ಕೆ ಫಂಡಿಂಗ್ ಮಾಡಿರ್ತಾರೆ.
ನಿಗಮದ
ಅವ್ರು ಇಷ್ಟು ವರ್ಷ ಅದಕ್ಕೆಲ್ಲ ಏನಾಗಿದೆ ಅದು ಅದು
ಲೋಗ ಮ್ಯಾಕೆತ್ತಣ ಲೋಗ ಮ್ಯಾಕೆತ್ತಣ.
ಮುಗ್ದಿದೆಯಂತೆ ಸರ್ ಅದು.
ಮುಗ್ದಿದ್ರೆ ಪತ್ರ ಬರೆದು ಅದು ಆಮೇಲೆ ನಿಲ್ಲಿಸ್ತೀವಿ.
ಅದು
ಸರ್
ನಿಲ್ಸಿದ್ರು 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 ಟೆಂಡರ್ ಪ್ರಕ್ರಿಯೆಯಲ್ಲಿ ಆಗಿರೋದ್ರಿಂದ ನಾವು ಮಾಡಕ್ ಆಗ್ತಾ ಇಲ್ಲ ಅಂತ ಇಲ್ಲಿ ಉತ್ತರ ಕೊಡ್ತಾರೆ.
ತಗೋಬೇಕು. ಒಂದು ತಿಂಗಳು ನಿಂತಿತ್ತು.
ನಿಲ್ಲಿಸಿರ್ಲಿಲ್ಲ, ಐವತ್ತು ರೂಪಾಯಿ ಕಲೆಕ್ಷನ್ಸ್ ಮಾಡ್ತಿದ್ರು.
ಇಲ್ಲ ಇಲ್ಲ ನಿಲ್ಸಿದ್ರು ಸರ್.
ಇಲ್ಲ, ಪುಟ್ಟಣ್ಣಯ್ಯವರು ಸ್ಟ್ರೈಕ್ ಮಾಡಿ ನಿಲ್ಸಿದ್ರು,
ಹಾಂ ಹಾಂ
ಹೇಳಿ
ದರ್ಶನ್ ಪುಟ್ಟಣ್ಣಯ್ಯ. ಈಗ ಅಲ್ಲಿಗೆ ಒಂದು ತಿಂಗಳು ನಡೀಲಿಲ್ಲ. ಈಗ ಮತ್ತೆ ಟೋಲ್ ಕಲೆಕ್ಷನ್ ನೆನ್ನೆ ಜನವರಿ ಜೂನ್ ಒಂದರಿಂದ ಆಯ್ತೈತೆ.
ಅಲ್ಲಲ್ಲ, ಸ್ಥಳೀಯವಾಗಿ ಕಡೆ ಕಡೆ ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ. ಐವತ್ತು ರೂಪಾಯಿ ಕಲೆಕ್ಷನ್ಸು ಮಾಡ್ತಿದ್ರು. ಏನಾಗಿದೆ ನಮ್ಮ ಇಂಜಿನಿಯರ್ ಕೇಳಿ ಅದನ್ನು ಸರಿಪಡ್ಸೋಕ್ಕೆ ಮಾಡ್ತೀವಿ.
ಯಾಕಂದ್ರೆ ಅವರೇ ಅವರೇ ಉತ್ತರ ಕೊಡಿ ಸರ್. ಹದಿನೇಳು ಕೋಟಿ ಖರ್ಚಾಗಿತ್ತು, ಹದಿನೇಳು ಕೋಟಿ ಇದಾಗಿದೆ ಅಂತ ನಾವು ಅವತ್ತು ಲೆಟರ್ ಮುಖಾಂತರ ಕೊಟ್ಟಿದ್ದಾರೆ.
ನನಗೆ ಅದೇನು ಡೀಟೇಲ್ಸ್ ಗೊತ್ತಿಲ್ಲ, ನಾನು ತೆಗೆದುಕೊಂಡು ಅದನ್ನ ನಾನು ನಿನ್ಗೆ ವಾಪಸ್
ಅದಕ್ಕೆ ಅದೊಂದು
ಸರ್ ನೀವು ಇದು ಮಾಡ್ತಿದ್ರಿ, ಆದರೆ ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ಗೆ ವಿರೋಧ ವ್ಯಕ್ತ ಆಗ್ತದೆ ಜಿಲ್ಲೆಯಲ್ಲಿ.
ಮಾಡ್ತೇನೆ.
ಯಾರು ಕೂಡ ರೈತರು ಸೇರಿದಂತೆ ಸಾಕಷ್ಟು ಜನರು ಕೂಡ ಬೇಡ, ಇದು ನಮಗೆ ಇದು ಮಾರಕ ಅಂತ ಹೇಳ್ತಿದ್ದಾರೆ, ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ
ಅವರೆಲ್ಲ ಕರೆಸಿ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರೆಲ್ಲರನ್ನು ಕರೆದು ಮಾತಾಡಲಿಕ್ಕೆ ಎಲ್ಲ ಟೈಮ್ ಫಿಕ್ಸ್ ಆಗಿದೆ.
ಸರ್. ಈಗ ಕೆ ಆರ್ ಎಸ್ ಹಕ್ಕುಪತ್ರದಲ್ಲಿ ಪ್ರತಿಯೊಬ್ಬರಿಗೂ ಮತ್ತೆ ಇಶ್ಯೂ ಮಾಡ್ತೀರಾ ಇಲ್ಲ ಇಲ್ಲ ಮಿಸ್ ಆಗಿರೋರಿಗೆ ಮಾತ್ರನಾ?
ಮಾತಾಡಿ ಮಿಸ್ ಆಗಿರೋದಲ್ಲ, ಅದು ಹೋದ ಸಲ ಏನು ಪತ್ರ ಕೊಟ್ಟಿದ್ದಾರೆ ಅದು ಪತ್ರ ಅದು ಕ್ರಮಬದ್ಧವಾಗಿಲ್ಲ, ಅದು ಆಥರೈಸ್ಡ್ ಅಲ್ಲ, ಅದು ಯಾವುದೇ ಕಾರಣಕ್ಕೆ ಸಿಂಧು ಅಲ್ಲ. ಆ ಬಗ್ಗೆ ನಮ್ಮಲ್ಲಿ ಯಾವುದೇ ಥರದ ಪತ್ರವನ್ನು ಬಿಟ್ಟರೆ ಯಾವುದೇ ಥರದ ಫೈಲು ಅದ್ರ ಬಗ್ಗೆ ಯಾವುದೇ ಥರದ ಮಾಹಿತಿ ಪೂರ್ಣ ಮಾಹಿತಿ ಇಲ್ಲ.
ಯಾವಾಗ ಕೊಡೋದು ಯಾವಾಗ?
ಇನ್ನೊಂದು ಹದಿನೈದು ದಿವಸದಲ್ಲಿ ಇಂದ ಒಂದು ತಿಂಗಳೊಳಗಡೆ ಎಲ್ಲ ಪೂರ್ಣ ಮಾಹಿತಿಯನ್ನು ಮನೆ ಮನೆಗೆ ಹೋಗಿ ಅವರ ಅವ್ರ ಮುಂದ್ಗಡೆನೆ ಅವ್ರ ಸಮೇತನೇ ಮಾಡಿದ್ದೀವಿ.
ಮತ್ತೆ ಅವರು ಕಾರ್ಯಕ್ರಮ ಮಾಡಿದ್ರಲ್ಲ ಸರ್ ಎರಡು ವರ್ಷದಲ್ಲಿ ಎಷ್ಟೊಂದು ಉಸ್ತುವಾರಿ.
ಅವರ ನೀವು ಅವ್ರನ್ನ ಕೇಳ್ಕೋಬೇಕು.
ಸರ್, ಬಫರ್ ಝೋನ್ ಬಗ್ಗೆ ಸಾಕಷ್ಟು ಈಗ ಉಪಲೋಕಾಯುಕ್ತರು ಬಂದು ಕೂಡ ಇದು ಮಾಡಕ್ಕೆ ಹೇಳಿದ್ರು. ಸೊ ನೀವೇನು ಕ್ರಮ ಇದು ಮಾಡ್ತೀರಿ
ಹಾಂ ಸರ್, ಈಗ ಒತ್ತುವರಿ.
ಬಫರ್ ಝೋನ್ ಮಾಡಬೇಕು, ಬಿಡಬೇಕು, ಬಫರ್ ಝೋನ್ ಬಿಡಲೇಬೇಕು. ನಾನಾದ್ರೂ ಬಿಡಬೇಕು, ಇಲ್ಲ ಪ್ರಕೃತಿ ತನ್ನನ್ನು ತಾನು ಸರಿಪಡಿಸೋದು ಬರ್ತದೆ, ಸರಿಪಡಿಸ್ಕೊತದೆ. ಬಫರ್ ಝೋನ್ ಬಿಡಬೇಕು ಅಂತ ಪ್ರಕೃತಿ ಮುನ್ಸ್ಕೊಂಡ್ರೆ ಪ್ರಕೃತಿ ಮುಂದ್ಗಡೆ ನಾನು ಎಲ್ಲರೂ ಗೌಣ
ಅಲ್ಲ, ಅನಧಿಕೃತವಾಗಿ ಒತ್ತುವರಿ ಮಾಡ್ಕೊಂಡು ಕೂಡ ಕಾನೂನು ಸರ್, ಈಗ ಇನ್ನೊಂದು ಏನು ಕಮಲ್ ಹಾಸನ್ ಸಾಕಷ್ಟು ಕನ್ನಡದ ಬಗ್ಗೆ ಅವಹೇಳನಗಳು ಮಾಡ್ತಾರೆ
ಅಲ್ಲ, ತೆರವು ಮಾಡಲಿಕ್ಕೆ ಕ್ರಮ ತಗೋತೀವಿ. ಕನ್ನಡದ ಅಭಿಮಾನ ಉಳಿಸ್ಕೋಬೇಕು. ಅವರು ಕಮಲ್ ಹಾಸನ್ ಅವರು ನಮ್ಮ ನಾವು ವಿಷಾದ ವ್ಯಕ್ತಪಡಿಸಲೇಬೇಕು ಅನ್ನುವಂಥ ಒತ್ತಾಯ ನಾನು. ಅವರು ಕನ್ನಡ ಭಾಷೆಯಲ್ಲಿ ಅವ್ರಿಗೆ ಇಲ್ಲಿ ಕನ್ನಡದ ನೆಲೆಯಿಂದ ನೆಲದಿಂದ ಇಲ್ಲಿಯ ಭಾಷೆಯಿಂದ ಅವ್ರಿಗೇನು ಹಿಂಪಡಿತಾ ಇದ್ದಾರೆ ನಮ್ಮ ಜನ, ಏನು ಕಮಲ್ ಹಾಸನ್ ಅವ್ರಿಗೆ ಒಂದು ಅತ್ಯಂತ ಹೆಚ್ಚಿನ ಒಂದು ಇದನ್ನು ಕೊಟ್ಟು ಪ್ರಚಾರ ಕೊಟ್ಟಿದ್ರು. ಅದಕ್ಕೆ ಅವರು ಬಹಳ ಒಂದು ಕೆಟ್ಟ ಮಾತನ್ನು ಹೇಳಿದ್ದಾರೆ. ನಮ್ಮ ಕನ್ನಡ ಅಭಿಮಾನ ಎಲ್ಲರಿಗೂ ಇರ್ತದೆ, ಭಾಷೆ ಅಭಿಮಾನ ಇರಬೇಕು. ಹಂಗಂತೇಳಿ ಬೇರೆ ಭಾಷೆಯನ್ನ ಆ, ಎರಡನೇ ಸ್ಥಾನದಲ್ಲಿ ನೋಡ್ತಕ್ಕಂಥದ್ದು ಅದು ಯಾರೇ ಎಷ್ಟೇ ದೊಡ್ಡವರಾದರೂ ಅದು ಸರಿ ಕಾಣೋದಿಲ್ಲ. ಅವ್ರು ಕೂಡಲೇ ವಿಷಾದ ವ್ಯಕ್ತಪಡಿಸಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತೀನಿ.
ಸರ್, ಇವತ್ತು R C B final match ಆಡ್ತಾ ಇದೆ ಕ್ರಿಕೆಟ್, ಸರ್, ನೀವು ಕೂಡ.
ನಾನು ಆರ್ ಸಿ ಬಿಗೆ ನಮ್ಮ ನಮ್ಮ ತಂಡ, ನಮ್ಮ ಊರಿನ ತಂಡ ಗೆಲ್ಲೇಬೇಕು. ಭಾಳ ವರ್ಷಗಳ ಒಂದು ಕನಸು, ಭಾಳ ವರ್ಷಗಳ ಕನಸು. ಈ ಸಲ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ, ರಂಗನಾಥನ ಕೃಪಾದಿಂದ, ತಾಯಿ ನಿಮಿಷಾಂಬ ದೇವಿ, ಕಣಾಂಬಿಕಾದೇವಿ, ನಮ್ಮ ಕಾವೇರಿ ಮಾತೆಯ ಒಂದು ಆಶೀರ್ವಾದದಿಂದ ಗ್ಯಾರಂಟಿ ನಾವು ಈ ಸಲ ಕಪ್ಪು ಆರ್ ಸಿ ಬಿ ಗೆದ್ದೇ ಗೆಲ್ತೀವಿ, ನಮ್ಮದೇ ಕಪ್ಪು.
ವಿಶ್ವ ದೇವಸ್ಥಾನದ.